ಲೋಕಸಭೆ ಚುನಾವಣೆ ಹಿನ್ನೆಲೆ ಧಾರವಾಡದಲ್ಲಿಂದು ಬಿಜೆಪಿ ಕಾರ್ಯಾಲಯವನ್ನು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹಾಗೂ ಮಾಜಿ ಸಂಸದ ವಿಜಯ ಸಂಕೇಶ್ವರ್ ಅವರಿಂದ ಉದ್ಘಾಟನೆ ಮಾಡಲಾಯಿತು.
2024ರ ಧಾರವಾಡ ಲೋಕಸಭಾ ಈ ಒಂದು ಚುನಾವಣೆ ಪಕ್ಷದ ಕಾರ್ಯಾಲಯವನ್ನ ಈ ಉದ್ಯಮಿದಾರರಂತ ಸನ್ಮಾನ್ಯ ವಿಜಯ ಸಂಕೇಶ್ವರ ಸರ್ ಅವರಿಗೆ ನಮ್ಮೆಲ್ಲರ ಭಾರತೀಯ ಜನತಾ ಪಕ್ಷದ ಕಾರ್ಯಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತೇನೆ. ಶಂಕರ್ ಮುಗುದ್ ಅವರಿಗೆ, ವಿಜಯಾನಂದ ಶೆಟ್ಟರ್ ಅವರಿಗೆ ಹಾಗೂ ಅರವಳ್ ಅವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಸ್ವಾಗತಿಸ್ತೇನೆ.
ವೀರೇಶ್ ಹೆಜ್ಜೆಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮದ
ಧಾರವಾಡ 71 ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕಾರ್ಯಾಲಯವನ್ನು ಉದ್ಘಾಟನೆ ಮಾಡಿದಂತ ನಮ್ಮ ನಿಮ್ಮೆಲ್ಲರ ನಾಯಕರು, ಮಾಜಿ ಸಂಸದರು, ನಾಯಕರಾದಂಥ ಪ್ರಹ್ಲಾದ್ ಜೋಶಿ ಸಾಹೇಬ್ರೆ, ಹಿರಿಯ ಸೋದರರು, ವಿಧಾನಸಭೆಯ ಉಪನಾಯಕರಾದಂಥ ಇವತ್ತು ಭಾರತೀಯ ಜನತಾ ಪಕ್ಷದ ಪ್ರಮುಖರೇ, ಈಗಾಗಲೇ 2024ರ ಒಂದು ಲೋಕಸಭಾ ಚುನಾವಣೆ 2 ತಿಂಗಳಿಂದಲೂ ಸಹಿತ ಇದರ ತಯಾರಿಯಲ್ಲಿದ್ದೇವೆ. ಕ್ಷೇತ್ರದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ, ಸಂಘಟನೆ ಆಗಿದೆ. ನಾವು ಎಲ್ಲ ರೀತಿಯ ಕೆಲಸ ಕಾರ್ಯರೂಪಗಳಿಗೆ ತರಲಿಕ್ಕೆ ಅನುಕೂಲ ಆಗ್ತೈತೆ ಅನ್ನುವಂಥ ಮನವಿಯನ್ನು ಮಾಡಿದಾಗ ಸುನೀಲ್ ಸೊರು ಅವರು ಸ್ಥಳಾವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ.